ಮನೆತನದವರಾದಂತಹ ಬಸವರಾಜ ಹಿಟ್ನಾಳ ಅವರ ಪುತ್ರರು ಆದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ರಾಘವೇಂದ್ರ ಹಿಟ್ನಾಳ್ ಅವರು ಶಾಸಕರು ಮತ್ತು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ತಾಯಿ ಆಶೀರ್ವಾದದಿಂದ ಆಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವಾಗಲೂ ಅವರು ತಾಯಿ ಮೇಲೆ ಅನೇಕ ಅವಲಂಬನೆ ಇಟ್ಕೊಂಡಿದ್ದಾರೆ. ಇಲ್ಲಿರ್ತಕ್ಕಂಥ ಪ್ರತಿ ಒಬ್ರು, ಇಲ್ಲಿರ್ತಕ್ಕಂಥ ಟ್ರಸ್ಟ್ ಕಮಿಟಿ ಅವರು ಎಲ್ಲರೂ ಸೇರಿ ಈ ತಾಯಿ ಅವ್ರ ಗೆದ್ದ ಬರಲಿ, ಬಂದ ಮೇಲೆ ಈ ದೇವಸ್ಥಾನಕ್ಕೆ ಏನ್ ಬೇಕು ಎಲ್ಲ ರೀತಿಯಿಂದ ನಾವು ಮಾ- ಮಾಡಿಸ್ತೀವಿ ಅಂತೇಳಿ ಆ ತಾಯಿಗೆ ಬೇಡ್ಕೊಂಡಿದ್ರು. ಇವತ್ತು ನಿನ್ನೆ ನಾವು ಮನವಿ ಮಾಡಿದ್ವಿ, ದಯಮಾಡಿ ಇಲ್ಲಿ ಬಂದು ಹೋಗ್ರಿ ಅಂತ ಮನವಿ ಮಾಡಿದ್ವಿ. ಇಲ್ಲ ಬರ್ತೀನಿ ಒಂದ್ಸಲ ಹೇಳಿದಾರೆ ಅಂದ್ರು. ಅಶೋಕ್ ಗೌಡ್ರು, ವೆಂಕಟೇಶ್ ಅವರು, ಈ ಕಮಿಟಿಯವರು ಎಲ್ಲರೂ ಸೇರಿ ಮನವಿ ಮಾಡಿದ್ವಿ. ಇವತ್ತು ಬಂದಾರ. ಬಂದದಕ್ಕೆ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಈ ದೇವಸ್ಥಾನಕ್ಕೆ ಇವತ್ತು ಕಮಿಟಿಯವರು ಇದನ್ನ ಮನವಿ ಪತ್ರವನ್ನು ಕೊಡ್ತಾರೆ ಜೀರ್ಣೋದ್ಧಾರಕ್ಕಾಗಿ.
ಜೀರ್ಣೋದ್ಧಾರ ಹಳೆ ಪುರಾತನ ಕಾಲದ
ಇದು ಪುರಾತನ ಕಾಲದ ದೇವಸ್ಥಾನ. ಬಹಳ ಈ ಗಂಗಮ್ಮ ತಾಯಿಯವರು ಇದನ್ನ ಇಷ್ಟು ಬದಲಾವಣೆ ಮಾಡಿದಾರೆ ಅಂದ್ರೆ ಈ ಭವಿಷ್ಯ ನಂಗೆ ಅನಿಸಿದ ಮಟ್ಟಿಗೆ ಸವದತ್ತಿ ಬಿಟ್ರೆ ಎರಡನೇ ದೇವಸ್ಥಾನ ಅಂದ್ರೂ ಅಡ್ಡಿ ಇಲ್ಲ, ತಪ್ಪಾಗ್ಲಿಕ್ಕಿಲ್ಲ. ಬಹಳ ಚ- ಬಹಳ ವಿಜೃಂಭಣೆ ಮಾಡ್ತಾರೆ ಪ್ರತಿಯೊಂದು ಈ ಕಾರ್ಯಕ್ರಮ ಮಾಡಾಗ ಆ ದೇವಿ ಪ್ರೇರಣೆ ಮತ್ತು ಅವರ ಹಾ ಧರ್ಮಣ್ಣವರು ಎಲ್ಲರೂ ಸೇರಿ ಬಹಳ ಜನ ಇದ್ದಾರೆ ಇಲ್ಲಿ.
ವಿಶೇಷವಾಗಿ.
ಕಮಿಟಿಯವರು ಒಬ್ಬೊಬ್ಬರ ಹೇಳಿದ್ರೆ ಇದಾಗ್ತದೆ.
ಅಮ್ಮ, ಇದಕ್ಕೆ. ಸ್ವಲ್ಪ
ಅದಕ್ಕಾಗಿ ಇದನ್ನ ಜೀರ್ಣೋದ್ಧಾರಕ್ಕಾಗಿ ತಮ್ಮ ಸಂಪೂರ್ಣ ಸಹಕಾರ ಇರಲಿ ಅನ್ನುವಂಥ ಮಾತು.
ಮಾನ್ಯ ಲೋಕಸಭಾ ಸದಸ್ಯರು, ಕೊಪ್ಪಳ ಜಿಲ್ಲೆ.
ದೇವಸ್ಥಾನ ಇದು ಒಂದು ಐನೂರು ಜಾಸ್ತಿ ಹೇಳಿ.
ವಿಷಯ: ಗಂಗಾವತಿ ನಗರದ ಅಗಡಿ ಸಂಗನ ಕ್ಯಾಂಪ್ನಲ್ಲಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಸಮುದಾಯ ಭವನ ಕಟ್ಟಡ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ತಮ್ಮ ಆ, ಸಂಸದರ ಅನುದಾನದಲ್ಲಿ ಸಹಾಯಧನ ಬಿಡುಗಡೆಗೊಳಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಕೆಳಗೆ ಸಹಿ ಮಾಡಿದ ನಾವುಗಳು ಗಂಗಾವತಿ ನಗರದ ವ್ಯಾಪ್ತಿಯಲ್ಲಿ ಬರುವ ಅಂಗಡಿ ಸಂಗನ ಕ್ಯಾಂಪ್ಸ್ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನವು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ವರ್ಷದ ಹಳೆಯ ದೇವಸ್ಥಾನವಾಗಿದ್ದು, ಇಲ್ಲಿ ಧಾರ್ಮಿಕ ವಿವಿಧ ರೀತಿಯ ಪೂಜಾ ಕಾರ್ಯಕ್ರಮಗಳು ದಿನನಿತ್ಯ ನೆರವೇರಿಸುತ್ತೇವೆ ಬಂದಿದ್ದು, ಸದರಿ ದೇವಸ್ಥಾನದ ದಿನನಿತ್ಯ ಭಕ್ತಾದಿಗಳು ಆಗಮಿಸುತ್ತಿರುವುದರಿಂದ ಮತ್ತು ದೇವಸ್ಥಾನದ ಒಳಭಾಗದ ಮೇಲ್ಛಾವಣಿ ಶಿಥಿಲಗೊಂಡಿರುವುದರಿಂದ ದುರಸ್ತಿಗಾಗಿ ಇನ್ನಿತರ ಕಾರ್ಯಕ್ರಮಗಳಿಗೆ ನೆರವೇರಿಸಲು ದೇವಸ್ಥಾನದ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಇಚ್ಛಿಸಿದ್ದು, ಸದರಿ ಸಮುದಾಯ ಭವನದ ಕಟ್ಟಡ ನಿರ್ಮಾಣಕ್ಕಾಗಿ ತಮ್ಮ ಅನುದಾನದಲ್ಲಿ ಅಂದಾಜು ಮೊತ್ತ ಆ, ಒಂದು ಐವತ್ತು ಆ, ಕೋಟಿ ಲಕ್ಷ ಒಂದು ಕೋಟಿ ಐವತ್ತು ಲಕ್ಷ ಅಕ್ಷರದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿದಲ್ಲಿ ದೇವಸ್ಥಾನದ ಸಮುದಾಯ ಭವನ ಹಾಗೂ ಅಭಿವೃದ್ಧಿಗಾಗಿ ಆ, ಸಹಾಯಧನ ಮಂಜೂರುಗೊಳಿಸಬೇಕೆಂದು ಕೋರುತ್ತೇವೆ ಮತ್ತು ತಮಗೆಲ್ಲ ಆ, ಜೀರ್ಣೋದ್ಧಾರವಾಗಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಮಾತನ್ನ ಸಂಸದರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಈ ದೇವಸ್ಥಾನದ ನಮ್ಮ ಹಿರಿಯರಾದ ಕಾಳಪ್ಪನವರು ಮತ್ತು ಸಮಿತಿಯವರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ರವಿ ನಾಯಕ್ ಅವರು ಮತ್ತು ವಿಶ್ವನಾಥ್ ರೆಡ್ಡಿ ಅವರು, ಇಲ್ಲೆಲ್ಲ ಭಕ್ತರಾಗಿದ್ದ ಮನೋಹರ್ ಸ್ವಾಮಿಯವರು ಎಲ್ಲರೂ ಈ ದೇವಸ್ಥಾನ ಭಕ್ತರಾಗಿರ್ತಾರೆ. ಹಾಗಾಗಿ ಅವರ ಪರವಾಗಿ ನಾನು ಮಾನ್ಯ ಸಂಸದರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಯಲ್ಲಮ್ಮ, ಜೈ ಹಿಂದ್.
ತಾವು ಆಹ್ವಾನವನ್ನು ಕೊಟ್ಟಿದ್ರಿ.
ಒಂದು ಹತ್ತು ನಿಮಿಷ ಒಳ್ಳೆ ಮಾಡ್ತೀನಿ.
ಆ ದೇವಿಯ ದಸರಾ ಹಬ್ಬದಲ್ಲಿ ಆ ದೇವಿ ದರ್ಶನವನ್ನ ಪಡ್ಕೋಬೇಕು, ಆ ದೇವಿಯ ಆಶೀರ್ವಾದದಿಂದ ಸಂಸದರಾಗಲಿಕ್ಕೆ ಸೇವೆ ಮಾಡಲಿಕ್ಕೆ ತಮಗೂ ಕೂಡ ಅವಕಾಶ ಆಗಿದೆ. ಆ ದೇವಿ ಕೃಪೆಗೆ ಪಾತ್ರ ಆಗ್ಬೇಕಂದ್ರೆ ಬಹಳ ಸಂತೋಷ, ಸಂತೋಷದಿಂದ ಬಂದೆ.
ಅಣ್ಣ, ಒಂದು ಸೆಕೆಂಡ್ ತಡಿ.
ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಎಲ್ಲಮ್ಮ ಗುಡದ ರೇಣುಕ ಎಲ್ಲಮ್ಮ ದೇವಿ ನೋಡೋದು ಮತ್ತೆ ಇಲ್ಲಿ ದೇವಿ ದರ್ಶನ ಪಡ್ಕೊಳ್ಳೋದು ಅತಿ ಹೆಚ್ಚು ಸಂತೋಷ ಆಗ್ತದೆ. ಯಾಕಂದ್ರೆ ಎರಡು ದೇವಿ ದೇವಸ್ಥಾನ ಅಲ್ಲಿ ಎಲ್ಲಮ್ಮ ಕೂಡ ದರ್ಶನ ಮಾಡಿದಷ್ಟೇ ಸಂತೋಷ ಆಗುತ್ತೆ, ಅಷ್ಟೇ ಖುಷಿ ಆಗುತ್ತೆ. ಅದೇ ನಾನು ಎಲ್ಲಮ್ಮ ದೇವಿ ನೋಡಿದಂಗೆ ಆಗುತ್ತೆ. ಬಹಳ ಅದು ವಿಶೇಷವಾಗಿ ಸೇವಾ ಸಮಿತಿಯವರಿಗೆ ನಾನು ಅಭಿನಂದನೆ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ದೇವಸ್ಥಾನವನ್ನು, ಪುರಾತನ ದೇವಸ್ಥಾನವನ್ನ ಹೆಚ್ಚು ಅಷ್ಟು ಅಚ್ಚುಕಟ್ಟಾಗಿ ಉಳಿಸ್ಕೊಂಡಿದೆ. ಒಂದು ದೇವಿಯ ಒಂದು ಶಕ್ತಿ, ಒಂದು ದೇವಿಯ ಆರಾಧನೆ, ದೇವಿ ಬಗ್ಗೆ ಭಕ್ತಿ ಬರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ದೇವಸ್ಥಾನ ಸುತ್ತ ಇರ್ತಕ್ಕಂಥ ವಾತಾವರಣ ಕೂಡ ಸ್ವಚ್ಛ ಇರಬೇಕು. ತಾವು ಭಜನೆ ಮಾಡಕತ್ತೀರಿ, ಇಲ್ಲಿ ಬಂದ್ರ ಯಾರಾದ್ರೂ ಕೂಡ ದೇವಿ ಆರಾಧನೆ ಮಾಡ್ಬೇಕನ್ನಷ್ಟು ಮನಸ್ಸು ಬರ್ತಾ ಅಷ್ಟು ಶಾಂತವಾಗಿದೆ ದೇವಸ್ಥಾನ, ಬಹಳ ಖುಷಿ ಆಗುತ್ತೆ. ನನಗೂ ಕೂಡ ಆ ದೇವಿ ಆಶೀರ್ವಾದ ಮೂಲಕ ತಮ್ಮೆಲ್ಲರ ಪ್ರಯತ್ನ ಮೂಲಕ ಸೇವೆ ಮಾಡ್ಲಿಕ್ಕೆ ಅವಕಾಶ ಆಗೈತಿ. ಖಂಡಿತವಾಗಿ ಕೂಡ ನಾನು ಆ ದೇವಿಯ ಅಳಿದ ಸೇವೆಯನ್ನು ಮಾಡ್ತೇನೆ ಅಂತ ಹೇಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ತಾವೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯ ಕೋರಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ನಮಸ್ಕಾರ.